ಶ್ರೀ ಮಾರಿಕಾಂಬ ದೇವಿಯನ್ನು ನಮಿಸುತ್ತಾ ಅವರ ಒಂದು ಆಶೀರ್ವಾದದೊಂದಿಗೆ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಾರಿಕಾಂಬ ಜಾತ್ರೆಯ ಆರಂಭ ಅಂತಂದರೆ ಅಲ್ಲಿನ ತಯಾರಿ, ಹಾಗೆ ಹೇಗೆಲ್ಲ ಜಾತ್ರೆ ನಡೆಯುತ್ತೆ, ಒಂದಿಷ್ಟು ವಿಧಿವಿಧಾನಗಳು ಹೇಗಿವೆ ಅವನ್ನೆಲ್ಲ ನನಗೆ ತಿಳಿದಷ್ಟು ಹಾಗೆ ನಾನು ಒಂದಿಷ್ಟು ವಿಡಿಯೋಗಳನ್ನು ಮಾಡಿರುವಂಥದ್ದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಹಲವಾರು ರೀಲ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇರೋರು ನೋಡಿ. ಹಾಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರುವಂಥದ್ದು ಬಂದುಬಿಟ್ಟು ಶ್ರೀ ಮಾರಿಕಾಂಬ ಜಾತ್ರೆಯ ತಯಾರಿ ಹೇಗೆಲ್ಲ ನಡೀತು ಅನ್ನೋ ಒಂದಿಷ್ಟು ವಿಡಿಯೋಗಳನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಸಾಗರದ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆ ಫೆಬ್ರವರಿ ಮೂರನೇ ತಾರೀಕಿನಿಂದ ಫೆಬ್ರವರಿ ಹನ್ನೊಂದನೇ ತಾರೀಕಿನವರೆಗೆ ವಿಜೃಂಭಣೆಯಿಂದ ನಡೆಯುತ್ತೆ. ಈಗಾಗಲೇ ಐದು ದಿನಗಳ ಜಾತ್ರೆ ಮುಗಿದಿದೆ, ಇನ್ನೂ ನಾಲ್ಕು ದಿನಗಳ ಜಾತ್ರೆ ಇದೆ. ಅಂದರೆ ಫೆಬ್ರವರಿ ಹನ್ನೊಂದನೇ ತಾರೀಕಿನವರೆಗೆ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತೆ. ಜಾತ್ರೆ ಅಂಗವಾಗಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೆ ಕುಸ್ತಿ ಪಂದ್ಯಾವಳಿ ಕೂಡ ಇದೆ. ಹಾಗೆ ಮಾರಿಕಾಂಬಾ ದೇವಿ ಜಾತ್ರೆಯ ಒಂದಿಷ್ಟು ತಯಾರಿಗಳು ಹೇಗೆಲ್ಲ ಆಯಿತು ಅನ್ನೋವಂಥ ಒಂದಿಷ್ಟು ಕ್ಲಿಪ್ಸನ್ನು ನಾನು ಜಾತ್ರೆ ನಡೆಯುವ ಒಂದು ಹದಿನೈದು ದಿನದ ಮೊದಲು ಏನೆಲ್ಲ ತಯಾರಿ ನಡೀತಿತ್ತು ಒಂದಿಷ್ಟು ಕ್ಲಿಪ್ಸ್ಗಳನ್ನು ಕಲೆಕ್ಟ್ ಮಾಡಿದ್ದೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ನಮ್ಮೂರು ಸಾಗರವನ್ನು ಕಾಯುವಂಥ ಸಿರಿದೇವಿ ಶ್ರೀ ಮಾರಿಕಾಂಬೆ ತಾಯಿ ಈ ಜಾತ್ರೆಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಹಾಗೆ ದೇಶ ವಿದೇಶದಿಂದ ಕೂಡ ಬರ್ತಾರೆ. ನಮ್ಮೂರಿನ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಎಲ್ಲೇ ಇರಲಿ ಕೆಲಸ ಮಾಡಿದವರು ಪ್ರತಿಯೊಬ್ಬರು ಬಂದು ದೇವಿನ ದರ್ಶನ ಮಾಡುವಂಥ ಒಂದು ಪ್ರಸಿದ್ಧವಾದ ಕರ್ನಾಟಕದಲ್ಲೇ ಒಂದು ಅತಿ ದೊಡ್ಡ ಜಾತ್ರೆ ಅನ್ನುವಂಥ ಹೆಗ್ಗಳಿಕೆ ಕೂಡ ಇದೆ. ಹಾಗೆ ಸಾಗರದ ಜಾತ್ರೆ ನಮ್ಮ ಸ ಜನಸಾಗರವನ್ನು ಸೇರಿಸುವಂಥ ಅತೀ ಹೆಚ್ಚು ಜನವನ್ನು ಸೇರಿಸುವಂಥ ಜಾತ್ರೆ ಕೂಡ ಹೌದು ಇದು. ಹಾಗೆ ಎಲ್ಲರೂ ಒಂಥರ ಒಂಬತ್ತು ದಿನಗಳ ಕಾಲ ನಡೆಯುವಂಥ ಈ ಜಾತ್ರೆ ಅದ್ಧೂರಿಯಾಗಿ ಸಡಗರದಿಂದ ನಾ ಮಾಡಿಕೊಂಡು ನಡೆಸ್ಕೊಂಡು ಹೋಗುವಂಥ ಜಾತ್ರೆ. ಹಾಗೆ ಈ ಅಮ್ಯೂಸ್ಮೆಂಟ್ ಅಂದ ಕೂಡಲೇ ತೊಟ್ಲು ಅಂತಂದರೆ ಜೈಂಟ್ ವೀಲ್, ಹಾಗೆ ಮಕ್ಕಳಿಗೋಸ್ಕರ ಒಂದಿಷ್ಟು ಆಟ ಸಾಮಾನುಗಳು, ಹಾಗೆ ಜಾದು, ಸರ್ಕಸ್ಸು, ಹಾಗೆ ಬೈಕಿನ ರೇಸು, ಇನ್ನೊಂದಿಷ್ಟು ಹೊಸ ಹೊಸ ಥರದ ಒಂದಿಷ್ಟು ಆಟಗಳನ್ನು ಕೂಡ ತಂದಿದ್ದಾರೆ. ಈ ಸರಿ ಮೂನ್ ವಾಕ್ ಹಾಗೆ ಈಶ್ವರನ ಹೂದೋಟ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೊಸದಾಗಿ ತಂದಿದ್ದಾರೆ, ಕಾಂತಾರ ರಿಲೇಟೆಡ್, ತುಂಬಾ ಚೆನ್ನಾಗಿತ್ತು. ಹಾಗೆ ಲೈಟಿಂಗ್ಸ್ಗಳು, ಹಾಗೆ ಅಂಗಡಿಗಳಿಗೆ ನಂಬರ್ಗಳು ಇವನ್ನೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಇದೆ ವಿವೋ. ಫಸ್ಟು ಲೈಟಿಂಗ್ಸ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಒಂಥರ ಖುಷಿ, ಸಡಗರ.
ಮೂರು ವರ್ಷಕ್ಕೆ ಬರೋವಂಥ ಒಂದು ಜಾತ್ರೆ. ಏನೋ ಒಂಥರ ಹಬ್ಬದ ವಾತಾವರಣ, ಇಡೀ ಊರಿಗೆ ಊರೇ, ಜಾತಿ ಭೇದ ಭಾವ ಏನೂ ಇಲ್ಲ, ಎಲ್ಲರೂ ಒಂದೇ ಅನ್ನೋವಂಥ ಭಾವದಲ್ಲಿ ಮಾಡೋವಂಥ ಒಂದು, ಹಾಗೆ ಸಂಭ್ರಮ ಪಡೋವಂಥ ಒಂದು ಜಾತ್ರೆ ಆಗಿದೆ ಇದು. ಸೊ ಲೈಟಿಂಗ್ಸ್ ಈ ಥರ ಆಗಿದೆ ನೋಡಿ. ಸ್ವಲ್ಪ ಒಳಗಡೆ ಮಾತ್ರ ಕೆಲವೊಂದು ಮಾಡಿದ್ದಾರೆ, ಲೈಟಿಂಗ್ಸ್ ಆನ್ ಆಗಿಲ್ಲ, ಬೇರೆ ಕಡೆ ಎಲ್ಲ ಮಾಡ್ತಾನೇ ಇದ್ದಾರೆ. ಸೊ ನಾವು ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಇದು ಒಂದು ವಾರದ ಮೊದಲು. ಸೊ ಅಂಗಡಿಗಳನ್ನೆಲ್ಲ ನೋಡಿ ಮಾಡ್ತಾ ಇದ್ದಾರೆ. ಶ್ರೀ ಮಾರಿಕಾಂಬಾ ದೇವಸ್ಥಾನ ಎರಡು ಇರುವಂಥದ್ದು, ಅಂದರೆ ತವರು ಮನೆ ಹಾಗೆ ಗಂಡನ ಮನೆ ಅಂತ ಹೇಳ್ಬಿಟ್ಟು. ಒಂಬತ್ತು ದಿನದಲ್ಲಿ ಒಂದು ದಿನ ತವರು ಮನೆಯಲ್ಲಿ ದೇವಿ ಇದ್ದರೆ, ಇನ್ನು ಉಳಿದ ಎಂಟು ದಿನ ಗಂಡನ ಮನೆಯಲ್ಲಿ ಇರುವಂಥದ್ದು. ಇದು ತವರು ಮನೆಯ ಮುಂಭಾಗದ ಮಹಾಮಂಟಪ. ಸೊ ಈ ಥರ ನಡೀತಾ ಇದೆ. ಸೊ ಈಗ ನೋಡಿದರೆ ನಿಮಗೆ ತುಂಬಾ ಖುಷಿ ಅನಿಸುತ್ತೆ. ಅದರ ನಂತರದ ವಿಡಿಯೋ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ತವರು ಮನೆಯ ಮುಂಭಾಗದಲ್ಲಿ ಮಾಡಿರುವಂಥ ಲೈಟಿಂಗ್. ಹಾಗೆ ದೇವಸ್ಥಾನದ ಒಳಗೆ ಹೋಗಿ ದೇವರಿಗೆ ಕೈ ಮುಗಿದುಕೊಂಡು ಬಂದ್ವಿ. ಈಗಾಗಲೇ ನಾನು ನವರಾತ್ರಿಯ ಉತ್ಸವದ ಹಲವಾರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ ದೇವಸ್ಥಾನದ್ದು. ಹಾಗೆ ಹೋದ ಸರಿ ನಡೆಯುವಂಥ, ಅಂದರೆ ಮೂರು ವರ್ಷದ ಹಿಂದೆ ನಡೆದಂಥ ಜಾತ್ರೆಯ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇರೋರು ನೋಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಬಿಡ್ತೀನಿ, ಚೆಕ್ ಮಾಡಿ. ಈಗಾಗಲೇ ಹೇಳಿದ್ನಲ್ವ ನಾನು, ತವರು ಮನೆಯಲ್ಲಿ ಒಂದು ದಿವಸ ಮಾತ್ರ ದೇವಿ ಇರ್ತಾರೆ, ಇನ್ನುಳಿದ ಎಂಟು ದಿನ ದೇವಿ ಗಂಡನ ಮನೆಯಲ್ಲಿ ಇರುವಂಥದ್ದು. ಇದು ತವರು ಮನೆಯ ದೇವಸ್ಥಾನ. ಈ ದೇವಿಯ ಮುಂಭಾಗದಲ್ಲಿ ಈ ನಾಲ್ಕು ಕಂಬಗಳ ಮಧ್ಯದಲ್ಲಿ ದೇವಿಯನ್ನ ಪ್ರತಿಷ್ಠಾಪಿಸ್ತಾರೆ. ಈ ಥರ ಎಲ್ಲ ಥರದ ಲೈಟಿಂಗ್ಸ್ನ ವ್ಯವಸ್ಥೆ ಕೂಡ ಆಗಿದೆ. ಸೊ ಅವೊಂದು ಒಂದಿಷ್ಟು ವಿಡಿಯೋಗಳನ್ನು ಕ್ಯಾಪ್ಚರ್ ಮಾಡಿರುವಂಥದ್ದು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ತವರು ಮನೆ ಮತ್ತು ಗಂಡನ ಮನೆಗೆ ಒಂದು ನಾಲ್ಕೈದು ಹೆಜ್ಜೆಗಳ ದೂರ ಅಷ್ಟೇ. ಸೊ ಪಕ್ಕ ಪಕ್ಕದಲ್ಲೇ ಇರುವಂಥದ್ದು ತವರು ಮನೆ ಹಾಗೆ ಗಂಡನ ಮನೆ ದೇವಸ್ಥಾನ. ಗಂಡನ ಮನೆ ದೇವಸ್ಥಾನ ಬಂದುಬಿಟ್ಟು ಗೋಪುರದ ಆಕಾರದಲ್ಲಿದೆ. ಇದು ಸಾಗರದ ಹೃದಯ ಭಾಗದಲ್ಲಿ ಇರುವಂಥದ್ದು. ಹಾಗೆ ಮೂರು ರಸ್ತೆಗಳು ಸೇರೋ ಅಂಥ ಕಡೆ ಈ ದೇವಸ್ಥಾನ ಇದೆ. ಹಾಗೆ ಶ್ರೀ ಮಾರಿಕಾಂಬಾ ದೇವಿ ಶಕ್ತಿ ದೇವತೆ ಅಂತ ಹೆಸರು ಕೂಡ ಪಡೆದಿರುವಂಥ ಒಂದು ದೇವಿ. ಇಲ್ಲಿ ಪಾದುಕೆನ ತೋರಿಸ್ತಾ ಇದ್ದೀನಿ ನೋಡಿ. ಈ ಪಾದುಕೆಗಳನ್ನೇ ಕೆಳದಿ ಇಕ್ಕೇರಿ ಸಂಸ್ಥಾನದ ಅರಸರು ತಮ್ಮ ಯುದ್ಧ ಸಾಮಗ್ರಿಗಳನ್ನು ಸಾಗರದಲ್ಲಿ ಸಂಗ್ರಹಿಸಿಟ್ಟಿದ್ರಂತೆ. ಸೊ ಅವುಗಳ ರಕ್ಷಣೆಗಾಗಿ ಈ ದೇವತೆಯ ಪೂಜೆ ನಡೆಸಲು ಹಾಗೆ ಈ ಒಂದು ಪಾದುಕೆಗಳನ್ನು ಅವರು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಹಾಗೆ ಇಲ್ಲಿ ಕೂಡ ಕೆಲಸ ನಡೀತಾ ಇದೆ. ಇಲ್ಲಿ ಬಂದ್ಬಿಟ್ಟು ಬೆಳ್ಳಿಯ ಒಂದು ಮಂಟಪ ಹಾಗೆ ಆ ಪಾದುಕೆ ಇವನ್ನೆಲ್ಲ ಪೂರ್ತಿಯಾಗಿ ಪಾಲಿಷ್ ಮಾಡ್ತಾ ಇದ್ದಾರೆ. ಹಾಗೆ ಅದರ ಬಗ್ಗೆ ಒಂದಿಷ್ಟು ಇವರು ನನ್ನ ಹತ್ರ ಹೇಳ್ತಾ ಇದ್ದಾರೆ. ಇದನ್ನು ರಥಸಪ್ತಮಿ ದಿವಸ ಮಾಡಿರುವಂಥದ್ದು. ಈಗಾಗಲೇ ಒಂಬತ್ತು ವರ್ಷ ಕಳೆದಿದೆ ಆ ಟೈಮಲ್ಲಿ ಮಾಡಿರುವಂಥದ್ದು ಅಂತ ಕೂಡ ನನಗೆ ಗಿರೀಶ್ ಅವರು ಹೇಳ್ತಾ ಇದ್ದಾರೆ. ಬೆಳ್ಳಿಯ ಮಂಟಪಕ್ಕೆ ಹಾಗೆ ಪಾದುಕೆಗಳಿಗೆಲ್ಲ ನವರಾತ್ರಿ ಸಂದರ್ಭದಲ್ಲಿ ಕೂಡ ಪಾಲಿಷ್ ಮಾಡ್ತಾರೆ. ಹಾಗೆ ಈ ಸಂದರ್ಭ ಕೂಡ ಇದು ಒಂದು ವಿಶೇಷ ಸಂದರ್ಭ ಅಲ್ವಾ, ಸೊ ಇದಕ್ಕೆ ಕೂಡ ಇಲ್ಲಿ ಪಾಲಿಷ್ ಮಾಡ್ತಾರೆ. ಇಷ್ಟು ಟೈಮ್ ಆಯಿತು ಹೀಗೆ ಹಾಗೆ ಅಂತ ಹೇಳಿಬಿಟ್ಟು ತುಂಬ ಒಂದಿಷ್ಟು ಅವರು ಹೇಳ್ತಾ ಬಂದರು. ಹಾಗೆ ದೇವಿಯ ಆಭರಣಗಳನ್ನೆಲ್ಲ ದೈವಜ್ಞ ಸಮಾಜದವರು ವಹಿಸ್ಕೊಂಡಿರ್ತಾರೆ, ಅದರ ಜವಾಬ್ದಾರಿ. ಹಾಗೆ ಇಲ್ಲಿ ಹೊಸದಾದ ಒಂದು ಬಂಗಾರದ ಆಭರಣ ಕೂಡ ತಯಾರಿ ಆಗ್ತಾ ಇತ್ತು, ಅದರ ಒಂದು ಫೋಟೋನ ಕೂಡ ಅವರು ತೋರಿಸಿದ್ರು ನನಗೆ. ಹಾಗೆ ಹೋದ ವರ್ಷ ದೇವಿಗೆ ಬಂಗಾರದ ತಾಳಿ ಹೊಸದಾಗಿ ಮಾಡಿರುವಂಥದ್ದು ಕೂಡ ಆಗಿತ್ತು. ಆ ವಿಡಿಯೋಗಳನ್ನೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇರೋರು ನೋಡಿ. ಹಾಗೆ ಇಲ್ಲಿ ಪಾಲಿಷ್ ಕೆಲಸ ಕೂಡ ನಡೀತಾ ಇದೆ. ಹಾಗೆ ನಾವು ಅಲ್ಲಿ ದೇವಿನ ನಮಸ್ಕಾರ ಮಾಡಿಬಿಟ್ಟು ಹಾಗೆ ಹೊರಗಡೆ ಲೈಟಿಂಗ್ಸ್ ಎಲ್ಲ ಹೇಗಾಗಿದೆ ಅಂತ ನೋಡೋಣ ಅಂತ ಅಲ್ಲಿಂದ ಹೊರಟ್ವಿ. ಸೊ ಅದು ಬಂದುಬಿಟ್ಟು ಗಂಡನ ಮನೆಯ ಮುಂಭಾಗದಲ್ಲಿ ದೇವಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಲ್ಲಿ ಎಂಟು ದಿವಸಗಳ ಕಾಲ ಇರುವಂಥದ್ದು. ಸೊ ಅಲ್ಲಿ ಕೂಡ ಹೇಗೆಲ್ಲ ಆಗಿದೆ ಲೈಟಿಂಗ್ಸನ್ನು ಅಂತ ನೋಡ್ಕೊಬರೋಣ ಬನ್ನಿ. ಈ ವಿಡಿಯೋ ತುಂಬ ಮೊದಲೇ ತೆಗೆದಿದ್ದು, ಆದರೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಕೆಲವೊಂದು ಕಾರಣಗಳಿಂದ. ಹಾಗೆ ಮತ್ತೆ ಹೊಸ ಒಂದು ವಿಡಿಯೋ ಬರ್ತಾ ಹೋಗುತ್ತೆ. ಹಾಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಮೂರು ದಿನ ಜಾತ್ರೆ ನಡೆಯುತ್ತೆ. ಬರೋ ಅಂತ ಆಸೆ ಇದ್ದರೆ ಈ ದೇವಿಯ ಒಂದು ಸನ್ನಿಧಿಗೆ ಬಂದುಬಿಟ್ಟು ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿ. ಹಾಗೆ ಮತ್ತೆ ಮತ್ತೊಂದು ಹೊಸ ಒಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.